Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತುಂಗಭದ್ರಾ ಜಲಾಶಯಕ್ಕೆ ಅಪಾರ ಜಲರಾಶಿ, ಸಂಗ್ರಹ ಸಾಮರ್ಥ್ಯ ಕುಸಿದು ನೀರೆಲ್ಲ ವ್ಯರ್ಥ. ಕನಸಾಗಿ ಉಳಿದ ನವಲಿ ಪರ್ಯಾಯ ಡ್ಯಾಂ. ಮುಂಗಾರು ಆರಂಭದ ಎರಡು ತಿಂಗಳಲ್ಲಿ ಬರೋಬ್ಬರಿ ಇನ್ನೂರ ಆರು ಟಿಎಂಸಿ ನೀರು ಹರಿದು ಬಂದಿದೆ. ಆದರೆ ಇದರಲ್ಲಿ ಬಳಕೆಯಾಗಿದ್ದು ಕೇವಲ ಹದಿನೇಳು ಟಿಎಂಸಿ ನೀರು ಮಾತ್ರ. ಅಣೆಕಟ್ಟೆಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಆಗಸ್ಟ್ ಮೊದಲ ವಾರದ ವೇಳೆ ನೂರ ಹನ್ನೊಂದು ಟಿಎಂಸಿಯಷ್ಟು ನೀರು ನದಿ ಮೂಲಕ ಹರಿದು ವ್ಯರ್ಥವಾಗಿರೋದು. ಜಲಾಶಯದ ಸಂಗ್ರಹ ಸಾಮರ್ಥ್ಯ ಕುಸಿದಿರುವುದು ನೀರು ಪೋಲಾಗುವುದಕ್ಕೆ ಕಾರಣವಾದರೆ, ನವಲಿಯ ಹತ್ತಿರ ಹೊಸ ಜಲಾಶಯವೊಂದನ್ನು ಕಟ್ಟಬೇಕೆಂದು ಯೋಜನೆ ಇದ್ದರೂ ಸಹ ಅದನ್ನು ಕಟ್ಟದೆ ಬಿಟ್ಟಿರುವ ಕಾರಣದಿಂದ ಟಿಬಿ ಡ್ಯಾಂನಲ್ಲಿ ಹೂಳು ತುಂಬುತ್ತಿದೆ. ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಳೆದ ವರ್ಷ ಕೊಚ್ಚಿ ಹೋಗಿದ್ದರಿಂದ ಮೂವತ್ಮೂರು ಕ್ರಸ್ಟ್ ಗೇಟ್ಗಳನ್ನು ದುರಸ್ತಿ ಮಾಡುತ್ತಿದ್ದಾರೆ. ಇದರ ಪರಿಣಾಮ ಜಲಾಶಯದ ಪೂರ್ಣ ಸಾಮರ್ಥ್ಯ ನೂರು ಟಿಎಂಸಿ ಬದಲು ಎಂಬತ್ತು ಟಿಎಂಸಿಯಷ್ಟು ಮಾತ್ರ ನೀರು ಸಂಗ್ರಹ ಮಾಡಲಾಗುತ್ತಿದೆ. ಮುಂಗಾರು ಪೂರ್ವದಿಂದಲೂ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ಈ ವರ್ಷ ತುಂಗಭದ್ರಾ ಅಣೆಕಟ್ಟು ಜುಲೈ ಆರಂಭದಲ್ಲೇ ಭರ್ತಿಯಾಯಿತು. ಹೆಚ್ಚುವರಿ ನೀರನ್ನು ನಿರಂತರ ನದಿ ಮೂಲಕ ಹೊರಬಿಡಲಾಗುತ್ತಿದೆ. ಇದೇ ಮೊದಲ ಬಾರಿಗೆ ಆಗಸ್ಟ್ನ ಮೊದಲ ವಾರಕ್ಕೆ ಇಷ್ಟೊಂದು ಪ್ರಮಾಣದ ನೀರು ನದಿಗೆ ಸೇರಿರುವುದು ಎನ್ನಲಾಗಿದೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಸ್ಟ್ ತಿಂಗಳ ಅಂತ್ಯಕ್ಕೆ ನಾನ್ನೂರ ಇಪ್ಪತ್ತು ಟಿಎಂಸಿ ನೀರು ವ್ಯರ್ಥವಾಗಿತ್ತು. ತುಂಗಭದ್ರಾ ಅಣೆಕಟ್ಟಿಗೆ ಒಳಹರಿವಿನ ಪ್ರಮಾಣ ಏರಿಕೆಯಾದ ವೇಗದಲ್ಲಿಯೇ ಹೊರಹರಿವು ಏರಿಕೆಯಾಗುತ್ತಿದೆ. vijayanagara, Ballari, Koppal, ರಾಯಚೂರು ಹಾಗೂ ಆಂಧ್ರ, ತೆಲಂಗಾಣದ ಕರ್ನೂಲು, ಆದೋನಿ, ಮಹಬೂಬನಗರ ಸೇರಿ ಇತರ ಜಿಲ್ಲೆಗಳ ಸುಮಾರು ಹದಿನೈದು ಲಕ್ಷ ಹೆಕ್ಟೇರ್ಗೂ ಅಧಿಕ ಪ್ರದೇಶದ ಅಚ್ಚುಕಟ್ಟಿಗೆ ಇಲ್ಲಿನ ನೀರೇ ಆಧಾರವಾಗಿದೆ. ಮೊದಲ ಬೆಳೆಗೆ ಕನಿಷ್ಠ ನೂರ ಇಪ್ಪತ್ತು ಟಿಎಂಸಿ ನೀರು ಬೇಕಿದ್ದು, ಸದ್ಯ ಬಳಕೆಯಾಗಿದ್ದು ಕೇವಲ ಹದಿನೇಳು ಟಿಎಂಸಿ ನೀರು. ಡ್ಯಾಂನಲ್ಲಿ ಎಂಬತ್ತು ಟಿಎಂಸಿ ನೀರು ಸಂಗ್ರಹವಿದ್ದು, ಇನ್ನೂ ನೂರ ಹದಿಮೂರು ಟಿಎಂಸಿಯಷ್ಟು ನೀರು ಬೇಕಿದೆ. ಹೀಗಾಗಿ ಜಲಾನಯನ ಪ್ರದೇಶದಲ್ಲಿ ಮಳೆ ಕೊರತೆ ಉಂಟಾದರೆ ಮೊದಲ ಬೆಳೆ ರಕ್ಷಣೆಗೆ ನೀರಿನ ಕೊರತೆಯಾಗಲಿದೆ ಎನ್ನುವ ಆತಂಕ ರೈತ ವಲಯದಲ್ಲಿ ಕಾಡುತ್ತಿದೆ.
ತುಂಗಭದ್ರಾ ಜಲಾಶಯದ ಇತಿಹಾಸದಲ್ಲಿ ಈ ರೀತಿಯಾಗಿ ಮುಂಗಾರನ್ನು ನಾವು ಕಂಡಿದ್ದಿಲ್ಲ. ಇವತ್ತು ಉತ್ತಮವಾಗಿರ್ತಕ್ಕಂಥ ಮುಂಗಾರು ಮಳೆ ಬಂದಿದೆ. ಇವಾಗ ಈ ಮುಂಗಾರಿನಿಂದಾಗಿ ಇನ್ನೂರ ಒಂಬತ್ತು ಟಿ ಎಂ ಸಿ ಇವತ್ತು ತುಂಗಭದ್ರಾ ಜಲಾಶಯಕ್ಕೆ ನೀರು ಬಂದಿದೆ. ಹಾಗೆಯೇ ನಾವು ನದಿಗೆ ಹರಿದು ಹೋಗಿರ್ತಕ್ಕಂಥ ನೀರು ಇವತ್ತಿನ ಹೆಚ್ಚುವರಿ ನೀರು ನೂರ ಹನ್ನೊಂದು ಟಿ ಎಂ ಸಿ. ಅಂದ್ರೆ ನಾವು ಕೇವಲ ಬಳಸಿರ್ತಕ್ಕಂಥದ್ದು ಬಳ್ಳ vijayanagara, koppal, Ballari, Raichur ಜಿಲ್ಲೆಗಳ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣಗಳಲ್ಲಿ ಬಳಸಿರ್ತಕ್ಕಂಥ ಒಂದು ತಿಂಗಳಿಂದ ಹಿಂದಿನ ತಿಂಗಳು ನೀರು ಬಿಟ್ಟಾರ ಇಲ್ಲಿವರೆಗೆ ಬಳಸಿರೋದು ಕೇವಲ ಹದಿನೇಳು ಟಿ ಎಂ ಸಿ. ಅಂದ್ರೆ ಇನ್ನೂರ ಒಂಬತ್ತು ಟಿ ಎಂ ಸಿ ಜಲಾಶಯಕ್ಕೆ ನೀರು ಬಂದವ, ಕೇವಲ ಹದಿನೇಳು ಟಿ ಎಂ ಸಿ ನಾವು ಬಳಸಿದ್ದೀವಿ. ನೂರ ಹನ್ನೊಂದು ಟಿ ಎಂ ಸಿ ಇವತ್ತು ನದಿಗೆ ಹರಿದು ಹೋಗ್ಯಾವ. ಅಂದ್ರೆ ಇದ್ರ ಬಗ್ಗೆ ಯಾರು ಜವಾಬ್ದಾರಿ? ಏನ್ ಕರ್ನಾಟಕ ಸರ್ಕಾರ ಏನ್ ಮಾಡ್ತದಿರಿ? Ballari, vijayanagara, Koppal, ರಾಯಚೂರು ಜಿಲ್ಲೆಗಳ ಜನಪ್ರತಿನಿಧಿಗಳು ಏನ್ ಮಾಡ್ತದಿರಿ? ನೀವೇನ್ ಹೇಳಿದ್ರಿ? ಜುಲೈ ಎಂಡಿಂಗ್ ಒಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದ್ ಸಭೆ ಕರೆದು ಗೇಟ್ಗಳು ಅಳವಡಿಸ್ತಕ್ಕಂಥ ವಿಚಾರ ಆಗ್ಲಿ, ಇಲ್ಲ ಬೇಸಿಗೆ ಬೆಳೆಗೆ ನೀರು ಕೊಡ್ತಕ್ಕಂಥ ವಿಚಾರ ಆಗ್ಲಿ ಮಾತಾಡ್ತು ಅಂತ ಹೇಳಿದ್ರೆ, ಆದ್ರೆ ಇಲ್ಲಿವರೆಗೆ ಕೂಡ ಮಾಡಿಲ್ಲ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಈ ರೀತಿಯಾಗಿ ಅನ್ಯಾಯ ರೈತರಿಗಿಲ್ದೇನೆ ಅನ್ಯಾಯವಾಗಿ ನದಿಗೆ ಹೋಗ್ತಕ್ಕಂಥ ನೀರು ಉಳಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು.
ಆಮೇಲೆ ಯಾರೋ ನೀರಾವರಿ ತಜ್ಞರು ಹೇಳ್ಯಾರ ಅಂತಂದೇಳಿ ಕೇವಲ ಎಂಬತ್ತು ಟಿ ಎಂ ಸಿ ನಮ್ಮನ್ನ ಹಾಳು ಮಾಡಿ ಇವತ್ತು ಇಪ್ಪತ್ತು ಟಿ ಎಂ ಸಿ ನದಿ ಬಿಟ್ಟಿರಿ, ಇದು ತಪ್ಪಾಗ್ತತೆ. ನಮ್ ಜ ನಮ್ ಗೇಟ್ಗಳೆಲ್ಲ ಭದ್ರವಾಗಿದ್ದಾವೆ. ನೂರು ಟಿ ಎಂ ಸಿ ನೀಡ್ತಕ್ಕಂಥ ಒಂದು ಪ್ರಯತ್ನ ಕೂಡ ಇವತ್ತು ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಂತಂದೇಳಿ ತುಂಗಭದ್ರಾ ರೈತ ಸಂಘದಿಂದ ವಿನಂತಿ ಮಾಡ್ತಾ ಇದೀವಿ.
ತುಂಗಭದ್ರಾ ಜಲಾಶಯದಲ್ಲಿ ಉಂಟಾಗುವ ಇಂತಹ ವಿಷಮ ಸ್ಥಿತಿ ತಡೆಗೆ ನವಲಿ ಬಳಿ ನಿರ್ಮಿಸಲು ಉದ್ದೇಶಿಸಿದ ಸಮಾನಾಂತರ ಜಲಾಶಯವೊಂದೇ ಪರಿಹಾರ. ಇದು ಸಾಧ್ಯವಾದರೆ ಅತಿವೃಷ್ಟಿ ಅನಾವೃಷ್ಟಿ ಕಾಲಕ್ಕೆ ನೆರವಾಗಲಿದೆ. ಇದೇ ಕಾರಣಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ರೂಪಿಸಿದ ಈ ಯೋಜನೆ ಕಾರ್ಯಗತದ ಯೋಜನೆ ಮೂರು ರಾಜ್ಯಗಳಲ್ಲೂ ಗೊಂದಲವಿದೆ. ಕರ್ನಾಟಕ ಸರ್ಕಾರ ಅಗತ್ಯ ಯೋಜನೆ ರೂಪಿಸಿದ್ದರೂ ಆರ್ಥಿಕ ಅನುದಾನ, ನೀರಿನ ಹಂಚಿಕೆಯ ವಿಷಯದಲ್ಲಿ ಆಂಧ್ರ, ತೆಲಂಗಾಣ ಇನ್ನೂ ಗೊಂದಲದಲ್ಲಿದೆ. ಹೀಗಾಗಿ ಇನ್ನಷ್ಟು ವರ್ಷಗಳ ಕಾಲ ದುಗುಡದಲ್ಲಿಯೇ ರೈತರು ಕಾಲ ಕಳೆಯುವಂತಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.